ನಮಸ್ಕಾರ ಸ್ನೇಹಿತರೆ, welcome to my channel. ಇವತ್ತು ಶುಕ್ರವಾರ ಗಂಟೆ 10:30 ಆಗಿದೆ. ನಾನು ಇವಾಗ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಕಿಚನ್ನಲ್ಲೇ ಕೂತ್ಕೊಂಡು ವ್ಲಾಗನ್ನು ಮಾಡ್ತಾ ಇದ್ದೀನಿ, ನೀವು ನೋಡ್ತಾ ಇರಬಹುದು. ಅಡುಗೆ ಕೆಲಸಗಳೆಲ್ಲ ಆಗಿಲ್ಲ. ಇವಾಗ ಅಡುಗೆ ಕೆಲಸಗಳ ಜೊತೆಗೆ ಈ ವ್ಲಾಗನ್ನು ಕೂಡ ನಾನು ತೆಗೆದುಕೊಂಡು ಹೋಗಬೇಕು. ಬೇಗ ಬೇಗ ಅಡುಗೆ ಕೆಲಸ ಮುಗಿಸಿ ನಾನು ಕ್ಲೀನಿಂಗ್ ಕೂಡ ಮಾಡಬೇಕು. ಸಂಡೇ ಸ್ವಲ್ಪ ಕಿಚನ್ ರೂಮ್ ಕ್ಲೀನ್ ಮಾಡಿದ್ದಷ್ಟೇ. ಅದಾದಮೇಲೆ ಹಸ್ಬೆಂಡ್ ಹುಷಾರಿಲ್ಲ ಅಂತ ನಾನು ಕ್ಲೀನಿಂಗ್ ಕೆಲಸನ ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಆವತ್ತಿನಕ್ಕಿಂತ ಸ್ವಲ್ಪ ಬೆಟರ್ ಇದ್ದಾರೆ, ಪರವಾಗಿಲ್ಲ, ಹುಷಾರಾಗ್ತಾ ಇದ್ದಾರೆ. ಎಲ್ಲರೂ ಕೂಡ ಕೇಳ್ತಾ ಇದ್ರು, ಇವಾಗ ತುಂಬಾ ಹುಷಾರಾಗಿದ್ದಾರೆ. ಮಂಡೇ ಅಷ್ಟೊತ್ತಿಗೆ ಇನ್ನೂ ಹುಷಾರಾಗಿ ವರ್ಕಿಗೆ ಹೋಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ನಮ್ಮ ಮನೇಲಿ ಶುಕ್ರವಾರ ನಾವು ನಾನ್ ವೆಜ್ಜನ್ನು ತಿನ್ನಲ್ಲ, ವೆಜ್ಜನ್ನು. ಇವಾಗ ಬೇಗ ಬೇಗ ನಾನು ಅಡುಗೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ತೀನಿ. ಇವತ್ತು ಸಾಂಬಾರಿಗೆ ಬಂದುಬಿಟ್ಟು ಬೇರಲ್ಸಿನಕಾಯಿ ಸಾಂಬಾರು ಹಾಗೆಯೇ ಬೆಂಡೆಕಾಯಿ ಪಲ್ಯ ಮಾಡ್ತೀನಿ. ನಿಮಗೂ ಕೂಡ ತೋರಿಸ್ತೀನಿ ಬೇರಲ್ಸಿನಕಾಯಿ ಹೇಗಿರುತ್ತೆ ಅಂತ. ಮೊದಲಿಗೆ ನಾನು ಅಡುಗೆ ಕೆಲಸ ಮುಗಿಸ್ಕೊಳ್ತೀನಿ, ಅದಾದ ನಂತರ ಕ್ಲೀನಿಂಗ್ ಹೋಗ್ತೀನಿ. ಯಾಕೆಂತಂದರೆ ಹಸ್ಬೆಂಡ್ ಮಾತ್ರೆಗಳನ್ನೆಲ್ಲ ತಿಂತಾರೆ, ಅವ್ರಿಗೆ ಬೇಗ ಹಸಿವೆ ಆಗಿಬಿಡುತ್ತೆ. ಹಸಿವೆ ಆದಷ್ಟೊತ್ತಿಗೆ ಬೇಗ ಊಟಕ್ಕೆ ಹಾಕ್ಬೋದು. ನಾನು ಕ್ಲೀನಿಂಗ್ ಮುಗಿಸ್ಕೊಂಡು ಅಡುಗೆ ಕೆಲಸಕ್ಕೆ ಬರೋದಕ್ಕೆ ತುಂಬ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಇವಾಗ ಮೊದಲಿಗೆ ಅಡುಗೆ ಮಾಡ್ತೀನಿ. ಬೆಳಿಗ್ಗೆನೆ ಅನ್ನ ಮತ್ತು ಗಂಜಿ ಆಗಿದೆ. ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ ನಮ್ಮ ಕಡೆ ರಾಗಿ ಗಂಜಿ ಕುಡಿತಾರೆ ಅಂತ, ಅದು ಕೂಡ ಆಗಿದೆ. ಇವಾಗ ಬೇಗ ಬೇಗ ಸಾಂಬಾರು ಹಾಗೆ ಪಲ್ಯ ಮಾಡೋದು ಎರಡೇ ಕೆಲಸ ನನಗೆ ಬಾಕಿ ಇರೋದು. ಅದನ್ನೆಲ್ಲ ಮುಗಿಸ್ಬಿಟ್ಟು ನಾನು ಇವಾಗ ಕ್ಲೀನಿಂಗ್ ಕೆಲಸಕ್ಕೆ ಹೋಗ್ತೀನಿ. ಕರೆಂಟ್ ಬೇರೆ ತೆಗೆದಿದ್ದಾರೆ, ನೋಡೋಣ ಪಲ್ಯ ಮಾಡೋಷ್ಟೊತ್ತಿಗೆ ಕರೆಂಟ್ ಬಂದ್ರೂ ಬರಬಹುದು. ಇವತ್ತಿನ ದಿನ ಎಲ್ಲ ಹೇಗೆ ಸಾಗುತ್ತೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ಅಡುಗೆ ಕೆಲಸದ ಜೊತೆ ಜೊತೆಲಿ ವ್ಲಾಗನ್ನು ಕೂಡ ತೆಗೆದುಕೊಂಡು ಹೋಗ್ತೀನಿ, ಹಾಗೆಯೇ ಕ್ಲೀನಿಂಗ್ ಕೆಲಸನೂ ಮುಗಿಸ್ತೀನಿ. ನಾಳೆ ಹಬ್ಬ ಐತೆ, Yugadi ಹಬ್ಬ. ಇವಾಗ ಲೇಟ್ ಮಾಡೋದು ಬೇಡ, ಬೇಗ ಬೇಗ ನಾನು ಅಡುಗೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ತೀನಿ. ಯಾವಾಗಲೂ ನೀವು ನಮ್ಮೂರ ಕಡೆ ಆಗುವಂಥ ಬೆಂಡೆಕಾಯಿ ನೋಡಿ, ಇದು ನಮ್ಮೂರ ಕಡೆ ಬೆಳೀತಾರೆ ಈ ಬೆಂಡೆಕಾಯಿಯನ್ನ ನೋಡ್ಬೋದು ನೀವು. ಅಂಗಡಿನಲ್ಲಿ ಗ್ರೀನ್ ಕಲರಲ್ಲಿ ಸಿಗುತ್ತೆ, ಇದು ಡಾರ್ಕ್ ಗ್ರೀನ್ ಅಲ್ಲ, ನೀವು ನೋಡ್ತಾ ಇರ್ಬೋದು. ನಮ್ಮೂರ್ ಕಡೆ ಬೆಳೀತಾರೆ ಬೆಂಡೆಕಾಯಿಯನ್ನ, ಅಲ್ಲಿ ಮಾರೋದಕ್ಕೆ ಇಟ್ಕೊಳ್ತಾರೆ. ನಮ್ಮ ಮನೇಲಿ ಬೆಳೆದಿರೋದಲ್ಲ, ನಿನ್ನೆ ಮಾರ್ಕೆಟಿಂದ ತಂದಿರೋದು ಈ ಬೆಂಡೆಕಾಯಿ. ತುಂಬ ಟೇಸ್ಟ್ ಆಗಿರುತ್ತೆ ಅಂಗಡಿ ಬೆಂಡೆಕಾಯಿಗಿಂತನೂ ನಮ್ಮೂರ್ ಕಡೆ ಬೆಳೆಯುವಂಥ ಬೆಂಡೆಕಾಯಿದು. ಸಾಮಾನ್ಯವಾಗಿ ಎಲ್ಲ ಕಡೆ ಬೆಳೀತಾರೆ ಅಂತ ಅನ್ಕೊಂಡಿದ್ದೀನಿ ಈ ಥರ ಬೆಂಡೆಕಾಯಿಯನ್ನ. ಇವಾಗ ನಾನು ಬೇಗ ಬೇಗ ಪಲ್ಯ ಮಾಡ್ಕೊಳ್ತೀನಿ, ಇನ್ನು ಕರೆಂಟ್ ಇನ್ನೂ ಬಂದಿಲ್ಲ. ಇದನ್ನು ಕ್ಲೀನ್ ಮಾಡಿಬಿಟ್ಟು ಹೆಚ್ಚಿಬಿಟ್ಟು ಇವಾಗ ಪಲ್ಯ ಮಾಡ್ಕೊಳ್ತೀನಿ. ಅದಾದ ನಂತರ ಸಾಂಬಾರು ಮಾಡೋಣ.
ಹೆಚ್ಕೊಂಡಾಗಿದೆ. ನಾನು ಇವಾಗ ಪಲ್ಯ ಮಾಡೋದಕ್ಕೆ ಬಂದಿದ್ದೀನಿ. ಈ ಪಲ್ಯ ಮಾಡೋದನ್ನು ನಾನು ತೋರಿಸಿದ್ದೀನಿ, ಹಾಗಾಗಿ ಪಲ್ಯ ಮಾಡೋದನ್ನು ಮತ್ತೆ ನಿಮಗೆ ತೋರಿಸ್ತಾ ಇಲ್ಲ. ಇವಾಗ ಕರೆಂಟ್ ಕೂಡ ಬಂದಿದೆ. ಇವಾಗ ನಾನು ಬೇಗ ಬೇಗ ಮಸಾಲೆ ರುಬ್ಕೊಳ್ಬೇಕು. ಇದೇನೇ ಬೇರೆ ಹಲಸು, ಇಲ್ಲಿ ಸೌಂಡ್ ಕೇಳ್ತಾ ಇರಬಹುದು. ನಾನು ಪಲ್ಯಗೆ ಹಾಕಿದ್ದೀನಿ. ಇದು ಫುಲ್ ಇತ್ತು, ಅರ್ಧ ಮಾಡಿಕೊಟ್ಟಿದ್ದಾರೆ ಅತ್ತೆ ಅವರು, ಅರ್ಧ ಸಾಂಬಾರು ಮಾಡಿದ್ರು. ಇವಾಗ ನನಗೂ ಕೂಡ ಅರ್ಧ ಕೊಟ್ಟಿದ್ದಾರೆ. ನಾನು ಇದನ್ನು ಇವಾಗ ಸಾಂಬಾರು ಮಾಡ್ತೀನಿ ಬೇಗ ಬೇಗ. ಇದನ್ನು ಸಿಪ್ಪೆ ತೆಗೆದು ಕಟ್ ಮಾಡ್ಕೊಳ್ತೀನಿ, ವಾಶ್ ಮಾಡ್ಕೊಂಡ್ಬಿಟ್ಟು ಬೇಗ. ನಿಮಗೂ ಕೂಡ ತೋರಿಸ್ತೀನಿ ಇವಾಗ ಹೇಗೆ ಕಟ್ ಮಾಡ್ತೀನಿ ಅಂತ. ಈ ಬೇರಲ್ಸಿನಕಾಯಿನ ನಾನು ಸಿಪ್ಪೆನ ತೆಗೆದಿದ್ದೀನಿ, ನಿಮ್ಗೆ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಈ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ. ಬೇರಲ್ಸು ಅಂತ ಹೇಳ್ತಾರೆ ನಮ್ಮ ಕಡೆ. ನಾನು ಕಟ್ ಮಾಡೋದು ಹಾಗೆ ಕಾಯಿ ತುರಿಯೋದೆಲ್ಲ ಇದೇ ಇದರಲ್ಲೇ ಕೂತ್ಕೊಂಡು ಆರಾಮಾಗಿ ಕೂತ್ಕೊಂಡು ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ಬಹುದು. ಇವಾಗ ನಾನು ಬೇಗ ಬೇಗ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಅದನ್ನು ಕಟ್ ಮಾಡಿ ನೀರಿಗೆ ಹಾಕಿ ಇಟ್ಕೊಳ್ಬೇಕು, ಯಾಕೆಂತಂದರೆ ಅದು ಸ್ವಲ್ಪ ಅದಕ್ಕೆ ಅಂಟಂಟಿರುತ್ತೆ, ಸ್ವಲ್ಪ ಸೊನೆ ಅಂತ ಹೇಳ್ತಾರಲ್ಲ, ನೀವೇನು ಹೇಳ್ತೀರೋ ಗೊತ್ತಿಲ್ಲ, ಸ್ವಲ್ಪ ಗಮ್ ಥರ ಕೈಗೆಲ್ಲ ಅಂಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾನು ಅದನ್ನು ನೀರಿಗೆ ಹಾಕಿಟ್ಟಿದ್ದೀನಿ. ಹಾಗೆಯೇ ನಾನಿವಾಗ ಮಸಾಲೆ ರುಬ್ಬೋದಕ್ಕೆ ಕಾಯಿ ತುರಿತಾ ಇದ್ದೀನಿ. ಕಾಯಿ ತುರಿಯೋದಕ್ಕೂ ಇದು ಒಳ್ಳೇದಾಗುತ್ತೆ. ಈ ಥರ ಕಾಯಿ ತುರಿಯೋ ಮೊಣೆ ಸಿಗುತ್ತೆ ಎಲ್ಲ ಕಡೆನೂ. ಪೇಟೆ ಕಡೆ ಸಾಮಾನ್ಯವಾಗಿ ಇದೆಲ್ಲ ಇರೋದಿಲ್ಲ, ಹಳ್ಳಿ ಮನೆ ಕಡೆ ಎಲ್ಲ ಇದು ಇರುತ್ತೆ. ಹಾಗೆಯೇ ನಾನು ಮಸಾಲೆ ರುಬ್ಬಿಟ್ಟು ಇದನ್ನು ಗ್ರೈಂಡರ್ಗೆ ಹಾಕ್ತಾ ಇದ್ದೀನಿ. ನಮ್ಮ ಮನೇಲಿ ಸಾಮಾನ್ಯವಾಗಿ ನಾವು ಗ್ರೈಂಡರಲ್ಲೇ ರುಬ್ಕೊಳ್ಳೋದು ಎಲ್ಲನೂ, ಮಸಾಲೆ ಎಲ್ಲನೂ. ತುಂಬ ಟೇಸ್ಟಿಯಾಗಿರುತ್ತೆ, ಮಿಕ್ಸಿಗಿಂತಲೂ ಗ್ರೈಂಡರಲ್ಲೇ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನನಗೆ ಕಾಮೆಂಟಲ್ಲಿ ಹಾಕಿ. ಹಾಗೆಯೇ ನಾನು ಸ್ವಲ್ಪ ತೊಗರಿಬೇಳೆ ಎಲ್ಲ ಬೆಂದಮೇಲೆ ಬೇರಲ್ಸನ್ನು ಹಾಕಿದ್ದೆ ನೋಡಿ. ಇವಾಗ ಸಾಂಬಾರು ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಕ್ಲೀನಿಂಗ್ ಮಾಡೋದಕ್ಕೆ ಬಂದಿದ್ದೀನಿ. ನಾನು ಯಾಕೆ ಸಾಂಬಾರು ಮಾಡೋದನ್ನು ತೋರಿಸಿಲ್ಲ ಅಂತಂದರೆ ವ್ಲಾಗ್ ತುಂಬ ಲೆಂತಿ ಆಗುತ್ತೆ, ಹಾಗೆ ನನಗೆ ಟೈಮ್ ಕೂಡ ಇರಲಿಲ್ಲ. ಹಾಗಾಗಿ ಇವಾಗ ನಾನು ರೂಮಿಂದ ಕಪಾಟೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಪಾಟಲ್ಲೇ ನಾನು ಬಟ್ಟೆಗಳನ್ನೆಲ್ಲ ಜೋಡಿಸ್ಕೊಳ್ತೀನಿ. ಬಟ್ಟೆ ಜೋಡಿಸಿದ ಮೇಲೆ ಒಂದು ನನ್ನ ದುಪ್ಪಟನ ಈ ಥರ ಕವರ್ ಮಾಡಿಡ್ತೀನಿ, ನೀವು ನೋಡ್ತಾ ಇರ್ಬೋದು. ಯಾಕೆ ಅಂತಂದರೆ ಡೈಲಿ ಯೂಸ್ ಮಾಡೋ ಬಟ್ಟೆನ ನಾನು ಅಲ್ಲಿಡ್ತೀನಿ ಅಲ್ವಾ, ಧೂಳೆಲ್ಲ ಕೂತ್ಕೊಳ್ಬಾರ್ದು ಅಂತ ಒಂದು ದುಪ್ಪಟ್ಟ ಅನ್ನೋದಕ್ಕೆ ನೀಟಾಗಿ ಮೇಲ್ಗಡೆ ಹಾಕಿಡ್ತೀನಿ.
ಮೊದಲಿಗೆ ನಾನು ಕಪಾಟನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಅದಾದ ನಂತರ ಇವಾಗ ಬೆಡ್ರೂಮ್ ಕ್ಲೀನ್ ಮಾಡಿ ಅದ ನಂತರ ಹಾಲಿಗೆ ಹೋಗ್ತಾ ಇದ್ದೀನಿ. ಬೆಡ್ರೂಮ್ ಕ್ಲೀನ್ ಮಾಡೋದು ಅಷ್ಟೇನು ಕಷ್ಟ ಇಲ್ಲ, ತುಂಬ ಈಸಿನೇ. ನನ್ನ ಹಸ್ಬೆಂಡ್ ನೋಡಿ ಗೇಮ್ ಆಡ್ತಾ ಕೂತಿದ್ದಾರೆ, ಅದನ್ನು ನಿಮಗೆ ತೋರಿಸ್ತಾ ಇದ್ದಾರೆ. ನಾನು ಎಡಿಟಿಂಗ್ ಮಾಡುವಾಗ ನೋಡಿದ್ರೆ ನನ್ನ ಹಸ್ಬೆಂಡ್ ಅಲ್ಲಿ ಗೇಮ್ ಆಡ್ತಾ ಇದ್ರು ಅಂತ ಅನಿಸುತ್ತೆ, ಮೊಬೈಲನ್ನು ನಿಮಗೆ ತೋರಿಸ್ತಾ ಇದ್ದಾರೆ. ಹುಷಾರಿಲ್ಲ ಅಂತಂದರೆ ಸುಮ್ಮನೆ ಮಲ್ಕೊಳ್ಳೋದಿಲ್ಲ ಅವರು, ಗೇಮೆಲ್ಲ ಆಡ್ತಾ ಇರ್ತಾರೆ. ಸೆಲ್ಫಿ ಸ್ಟಿಕ್ ನೋಡಿ ಇನ್ನು ಮುಂದೆ ನಾನು ಇದರಲ್ಲೂ ವಿಡಿಯೋ ಮಾಡ್ಬೋದು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆಯೇ ನಾನು ಬೆಡ್ಶೀಟನ್ನು ತೆಗೆದಿಲ್ಲ, ಯಾಕೆಂತಂದರೆ ಇವತ್ತು ಬೆಡ್ಡನ್ನು ಎತ್ಕೊಂಡೋಗಿ ಹೊರಗೆ ಹಾಕೋದಕ್ಕೆ ಹಸ್ಬೆಂಡ್ ಹುಷಾರಿಲ್ಲ, ವೇಟೆಲ್ಲ ಎತ್ತಬಾರ್ದು ಅಂತ ಹೇಳಿದ್ದಾರೆ ಅಂತ ನಾನು ಹಾಗೆಯೇ ನಿಂತು ಬಲೆ ಎಲ್ಲ ಹೊಡಿತಾ ಇದ್ದೀನಿ. ಕಸ ಕಟ್ಟಿದೆಲ್ಲ ಅದನ್ನೆಲ್ಲ ಹೊಡ್ಕೊಳ್ತಾ ಇದ್ದೀನಿ. ಅದಾದ ನಂತರ ಬೆಡ್ಶೀಟನ್ನೇ ರಿಮೂವ್ ಮಾಡಿಬಿಟ್ರೆ ಆಯಿತು ಅನ್ನೋಗೋಸ್ಕರ ನಾನು ಹಾಗೆ ಮಾಡಿದ್ದೀನಿ. ವೀಕ್ಲಿ ವೀಕ್ಲಿ ಈ ಥರ ಬಲೆ ಅಂತ ಹೇಳ್ತಾರೆ ನಮ್ಮ ಕಡೆ, ನೀವೇನು ಹೇಳ್ತೀರೋ ಗೊತ್ತಿಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿದ್ರೂ ಕೂಡ ಹಾಗೆಯೇ ಇರುತ್ತೆ. ಎಲ್ಲ ಫುಲ್ ಕ್ಲೀನ್ ಮಾಡಿ ನಾನು ಬೆಡ್ಡನ್ನು ಅಲ್ಲೇ ನೀಟಾಗಿ ಮಡಚಿಟ್ಟಿದ್ದೆ. ಹಬ್ಬ ಬಂತು ಅಂದರೆ ನೋಡಿ ಮನೆಯೆಲ್ಲ ಕ್ಲೀನಿಂಗ್ ಮಾಡೋದು. ಡೈಲಿ ನಾನು ನೆಲ ಒರೆಸ್ತೀನಿ, ಆದರೆ ಕಾಟ್ ಒಳಗಡೆ ಎಲ್ಲ ಹೋಗಿ ಅದ್ರ ಮೂಲೆ ಮೂಲೆಲೆಲ್ಲ ಉದ್ದುತ್ತಾ ಹೋಗಲ್ಲ. ನಾನು ಯಾವಾಗಲೂ ಬಟ್ಟೆಯಿಂದನೇ ನೆಲ ಒರೆಸೋದು, ಮಾಪೆಲ್ಲ ಬಳಸಲ್ಲ. ಹಾಗಾಗಿ ಮನೆ ಫುಲ್ ಕ್ಲೀನ್ ಆಯಿತು. ಅವತ್ತು ಕಿಚನ್ ಕ್ಲೀನ್ ಮಾಡಿದ್ದೆ ಸಂಡೇ, ಇವತ್ತು ಹಾಲು ಹಾಗೇನೆ ಬೆಡ್ರೂಮ್ ಕ್ಲೀನ್ ಆಯಿತು. ಇನ್ನು ನಾಳೆ ಬೆಳಿಗ್ಗೆ ಎದ್ದು ಸ್ನಾನ ಮುಗಿಸಿ ದೇವ್ರ ಕೋಣೆ ಕ್ಲೀನಿಂಗ್, ಆಮೇಲೆ ಪೂಜೆ. ನಮ್ಮನೇಲಿ ಸಾಮಾನ್ಯವಾಗಿ Yugadi ಹಬ್ಬದ ದಿನ ಫುಲ್ ಎಲ್ಲ ಕ್ಲೀನ್ ಮಾಡ್ತೀವಿ. ದೇವ್ರ ಕೋಣೆ ಎಲ್ಲ ಫುಲ್ ಕ್ಲೀನ್ ಆಗಬೇಕು, ನಾಳೆ ಬೆಳಿಗ್ಗೆ ಬೇಗನೆ ಏಳಬೇಕು. ಹಾಲೆಲ್ಲ ಕ್ಲೀನ್ ಆಗಿದೆ, ಬೆಡ್ರೂಮ್ ಕೂಡ ಕ್ಲೀನ್ ಆಗಿದೆ, ತೋರಿಸ್ತೀನಿ ಇವಾಗ. ಡೈಲಿ ನಾನು ಕೈಯಲ್ಲೇ ಹಿಡ್ಕೊಂಡು ಮಾತಾಡ್ತಾ ಇದ್ದೆ, ಇವತ್ತು ನೋಡಿ ನಾನು ಸೆಲ್ಫಿ ಸ್ಟಿಕ್ಕನ್ನು ಹಿಡ್ಕೊಂಡು ಮಾತಾಡ್ತಾ ಇದ್ದೀನಿ. ಬನ್ನಿ ಇವಾಗ. ಏನಂದರೆ ಯಾವಾಗಲೂ ನಾನು ಬೆಡ್ಡನ್ನು ಹಾಲಿಗೆ ಹಾಕಿಬಿಟ್ಟು ಡೈಲಿ ಕ್ಲೀನ್ ಮಾಡ್ತಾ ಇದ್ದೆ. ಇವತ್ತು ನಾನು ಒಬ್ಬಳೇ ಆಗಿದ್ದರಿಂದ ಬೆಡ್ಡನ್ನು ಎತ್ತೋದಕ್ಕೆ ಹೋಗಿಲ್ಲ. ಹಾಗೆಯೇ ಬೆಡ್ಶೀಟ್ ಹಾಕಿಯೇ ಕ್ಲೀನ್ ಮಾಡಿದೆ. ಅದಾದ ನಂತರ ಬೆಡ್ಶೀಟನ್ನು ರಿಮೂವ್ ಮಾಡಿಬಿಟ್ಟು ಬೇರೆ ಹಾಕಿದ್ದೀನಿ. ಇವತ್ತಿನ ಕೆಲಸ ಫುಲ್ ಮುಗೀತು, ಕ್ಲೀನಿಂಗ್ ಎಲ್ಲ ಮುಗೀತು. ಇನ್ನು ನಾನು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಬೇಕು ಅಷ್ಟೇ. ನೀವು ನೋಡ್ತಾ ಇರಬಹುದು ನಾನು ಹೇಗಾಗಿದ್ದೀನಿ ಅಂತ. ಅಡುಗೆ ಕೆಲಸ ಮುಗಿಸಿ ನಾನು ನಿಮ್ಮ ಜೊತೆ ಮಾತಾಡೋದಕ್ಕೆ ಬಂದಿಲ್ಲ, ಯಾಕೆಂತಂದರೆ ಜಾಸ್ತಿ ಟೈಮ್ ಇರಲಿಲ್ಲ. ಹಾಗಾಗಿ ನಾನು ಬೇಗ ಬೇಗ ಕ್ಲೀನಿಂಗ್ ಮಾಡ್ಕೊಳ್ಬೇಕಿತ್ತು. ಎಲ್ಲನೂ ಕ್ಲೀನಿಂಗ್ ಆಗಿದೆ. ಇನ್ನು ಈ TV ಮೇಲೆ ಎಲ್ಲನೂ ಹಾಗೆ ಇದೆ. ಇದು ದೇವರಿಗೆ ಹಾಕಿದ್ದು ನಿನ್ನೆ ತೆಗೆದ್ಬಿಟ್ಟಿದ್ದು, ದೇವ್ರಿಗೆ ಹಾಕಿದ್ದು ಬೆಳಿಗ್ಗೆ ನಾನು ತೆಗೆದಿಟ್ಟಿದ್ದೆ ಈ ಹೂವನ್ನು, ಇದನ್ನು ಕೂಡ ತೆಗಿಬೇಕು.
ತೆಗ್ದ್ಬಿಟ್ಟು ಪಾತ್ರೆನ ವಾಶ್ ಮಾಡಬೇಕು. ನಿನ್ನೆ ಹಾಕಿದ ಹೂವು ನಾನು ಬೆಳಗ್ಗೆ ತೆಗ್ದಿದ್ನಲ್ವಾ ಅದು. ಇನ್ನು ನೋಡಿ ಒಂದು ಕವರ್ ಕೂಡ ಇದೆ ಇಲ್ಲೇನೆ. ಇನ್ನು ಇದೊಂದು ರಿಮೂವ್ ಆಗಿಲ್ಲ, ಇದನ್ನು ಕೂಡ ಕ್ಲೀನ್ ಮಾಡಬೇಕು. ಕೆಳಗಡೆ ತುಂಬ ಅಂದರೆ ತುಂಬಾ ಧೂಳು ಕೂತ್ಕೊಂಡ್ಬಿಟ್ಟಿದೆ. ನೋಡೋಣ, ಆದಷ್ಟು ಬೇಗ ಟಿವಿ ಕೆಳಗಡೆ ಏನೇನಿದೆಯೋ ಅದನ್ನೆಲ್ಲ ತೆಗಿಬೇಕು. ಹಾಗೆಯೇ ಇನ್ನು ನಾನು ಸ್ನಾನ ಮಾಡಬೇಕು, ಊಟ ಮಾಡಬೇಕು. ಗಂಟೆ 1:30 ಆಗಿದೆ, ಇನ್ನು ಊಟ ಮುಗಿಸ್ಬೇಕು. ಹಾಗಾಗಿ ನಾನು ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ಇದು ಎಡಿಟಿಂಗ್ ಆಗಿ ಇವತ್ತೇ ಹೋಗಬೇಕು, ಹಾಗಾಗಿ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನೆಲ್ಲ ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.